ಮುಸ್ಲಿಂ ಬಾಂಧವರ ಪವಿತ್ರ ಮಾಸದ ರಂಜಾನ್ ಉಪವಾಸ ಕೊನೆಗೊಂಡ ಹಿನ್ನೆಲೆಯಲ್ಲಿಂದು ನಗರದಲ್ಲಿ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು. ಈ ಹಿನ್ನೆಲೆಯಲ್ಲಿ ನಗರದ ಎಂಬತ್ತೋಡಿ ರಸ್ತೆಯ ಈದ್ಗಾ ಮೈದಾನದಲ್ಲಿ ಹಮ್ಮಿಕೊಂಡಿದ್ದ ರಂಜಾನ್ ಪ್ರಾರ್ಥನೆಯಲ್ಲಿ ಸಂಸದ ಶ್ರೇಯಸ್ ಪಟೇಲ್ ಪಾಲ್ಗೊಂಡು ಶುಭ ಹಾರೈಸಿ ಮಾತನಾಡಿ, ಈದ್ನ ಈ ಪವಿತ್ರ ದಿನದಂದು ನಿಮ್ಮ ಜೀವನವು ಪ್ರೀತಿ, ಶಾಂತಿ ಮತ್ತು ಸಮೃದ್ಧಿಯಿಂದ ತುಂಬಿರಲಿ ಎಂದು ಶುಭ ಹಾರೈಸಿದರು. ಇನ್ನು ಈ ವೇಳೆ ಧರ್ಮಗುರು ಹಾಗೂ ಇತರರನ್ನ ಪರಸ್ಪರ ಆಲಿಂಗಿಸಿಕೊಂಡು ಶುಭಾಶಯ ವಿನಿಮಯ ಮಾಡಿಕೊಂಡರು.
ಇವತ್ತು ಆ, ಪವಿತ್ರದ ಆ, ರಂಜಾನ್ ಹಬ್ಬ. ಆ, ಹಾಗಾಗಿ ನಾವೆಲ್ಲ ಇವತ್ತು ಬಂದು ನಮ್ಮ ಹಾಸನದ ಹೊಸ ಈದ್ಗಾ ಮೈದಾನದಲ್ಲಿ ಆ, ನಮ್ಮ ಒಬ್ಬರಿಗೊಬ್ರು ಆ, ಶುಭಾಶಯಗಳನ್ನ ವಿನಿಮಯ ಮಾಡ್ತೀವಿ. ಆ, ಎಲ್ಲ ಗುರುಗಳಿಗಾಗಿರ್ಬೋದು, ಎಲ್ಲ ಆ, ಸ್ಥಳೀಯ ಮುಖಂಡರು, ನಮ್ಮ ಸಾರ್ವಜನಿಕರು ಸಹ ಒಬ್ರಿಗೊಬ್ರು ನಾವು ಆ, ಶುಭಾಶಯನ ವಿನಿಮಯ ಮಾಡ್ತೀವಿ. ಆ, ಒಂದು ಪವಿತ್ರತೆಯ ಸಂಕೇತ ಅಂದ್ರೆ ಅದು ನಮ್ಮ ರಂಜಾನ್. ಎಲ್ಲ ದೇವರಲ್ಲಿ ಬೇಡ್ಕೊಂಡಿದ್ದೀವಿ. ಆ, ಭಗವಂತ ಅಲ್ಲ ಆ, ಮುಂದಿನ ದಿನಗಳಲ್ಲಿ ಮಳೆ ಬೆಳೆ ಆಗ್ಲಿ, ಸುಭಿಕ್ಷವಾಗಿರ್ಲಿ ಅಂತ ನಾವು ಕೇಳ್ಕೊಳ್ತೇವೆ. ಆ, ಜೊತೆಗೆ ಇವತ್ತು ಹಾಸನ ಈದ್ಗಾ ಮೈದಾನದಲ್ಲಿ ಭಕ್ತಿ ಭಾವದಿಂದ ಅದ್ಭುತವಾಗಿ ಆ, ಒಂದು ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಅದರಲ್ಲಿ ನಾನು ಸಹ ಇವತ್ತು ಆ, ಆ ಒಂದು ಇದಕ್ಕೆ ಪಾತ್ರ. ಆ, ಜೊತೆಗೆ ಎಲ್ಲ ನಾಡಿನ ಜನತೆಗೆ ಒಳಿತಾಗ್ಲಿ ಅಂತ ನಾವೆಲ್ಲ ಕೇಳ್ತೀವಿ. ಭಗವಂತ ಎಲ್ರಿಗೂ.